Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri By Saikiran ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ಫ್ರೆಂಡ್ಸ್, ನಾನು ಒಂದು ಈ ವಿಡಿಯೋದಲ್ಲಿ ನಮ್ಮ ಮನೆಯ ಒಂದು ವರಮಹಾಲಕ್ಷ್ಮಿ ಹಬ್ಬದ ಆಚರಣೆ ನಾನು ಯಾವ ರೀತಿ ಮಾಡಿದ್ದೇನೆ ಅಂತ ತೋರಿಸ್ಬೇಕು ಅಂತ ಅಂದುಕೊಂಡಿದ್ದೇನೆ. ಶುಕ್ರವಾರ 8ನೇ ತಾರೀಕು ಆಗಸ್ಟ್ ನಾನು ಆಚರಣೆ ಮಾಡಿರುವಂಥದ್ದು. ಬನ್ನಿ ನೋಡೋಣಂತೆ. ಬೆಳಗ್ಗೆನೇ ಎದ್ದು ನಾನು ಮೊದಲು ಬೆಳಗ್ಗೆನೇ ಹೊಸಲು ಪೂಜೆ, ತುಳಸಿ ಪೂಜೆ ಮಾಡ್ಕೊಂಡಿದ್ದೇನೆ. ಎಲ್ಲರದ್ದು ದೀಪವನ್ನು ಸಹ ಹಚ್ಚಿಟ್ಟಿದ್ದೇನೆ. ರಂಗೋಲಿ ಹಾಕಿ ಸರಳವಾಗಿ ನಾನು ಈ ಸಲ ಆಚರಣೆ ಮಾಡಿದ್ದೇನೆ. ಹಾಗೆ ಇದು ನಮ್ಮ ಮನೆಯವರ ಪೂಜೆ, ಒಂದು ಪ್ರಸಾದವನ್ನಿಟ್ಟು ಸರಳವಾಗಿಯೇ ಪೂಜೆ ಮಾಡ್ಕೊಂಡಿದ್ದೇನೆ ಇಷ್ಟು. ಹಾಗೆ ನಂತರದಲ್ಲಿ ಲಕ್ಷ್ಮೀ ದೇವಿಗೆ ಅಭಿಷೇಕ ಮಾಡಿದ್ದೆ, ಹಾಲು, ಮೊಸರು, ತುಪ್ಪ, ಜೇನುತುಪ್ಪ, ಸಕ್ಕರೆ ಹಾಗೆ ಹಣ್ಣುಗಳಿಂದ. ಹಾಗೆಯೇ ಇದು ಕಂಪ್ಲೀಟಾಗಿ ಔಟ್ಕಮ್ ಹೀಗಿದೆ ವರಮಹಾಲಕ್ಷ್ಮಿ ಹಬ್ಬದ ಪೂಜೆದು. ಸರಳವಾಗಿಯೇ ನಾನು ಎರಡು ದೀಪವನ್ನು ಹಚ್ಚಿಟ್ಟು ಲಕ್ಷ್ಮಿಯನ್ನು ಸ್ಥಾಪನೆ ಮಾಡಿಕೊಂಡು ಆ ಲಕ್ಷ್ಮಿಯ ದೀಪವನ್ನು ಹಚ್ಚಿಟ್ಟು ಪೂಜೆ ಮಾಡಿದ್ದೇನೆ. ಪಂಚಾರತಿ ಹಾಗೆ ಕರ್ಪೂರ ಆರತಿ ಮಾಡಿದ್ದೇನೆ. ಸ್ವೀಟ್ಸನ್ನು ಇಟ್ಟಿದ್ದೇನೆ. ಹಾಗೆ ಪ್ರಸಾದಕ್ಕೆ ಅಂತ ಮೊಸರನ್ನು ಮಾಡಿದ್ದೆ. ಒಂದೇ ರೀತಿಯ ಪ್ರಸಾದವನ್ನು ನಾನು ಇಟ್ಟಿದ್ದೇನೆ ಈ ಸಲ. ಹಾಗೆಯೇ ಲಕ್ಷ್ಮೀ ಗಣೇಶನ ಪ್ರತಿಷ್ಠಾಪನೆ ಮಾಡಿಕೊಂಡು ಅಖಂಡ ದೀಪಾರಾಧನೆ, ಕಾಮಾಕ್ಷಿ ದೀಪಾರಾಧನೆ ಹಚ್ಚಿಟ್ಟಿದ್ದೇನೆ. ಕೆಂಪಾರತಿ ಮಾಡಿದ್ದೇನೆ, ಕಳಸನ್ನು ಬೆಳಗಿದ್ದೇನೆ, ಮಡ್ಲಕ್ಕಿ ಅಂದರೆ ವಾಯು ಬಾಗಿನವನ್ನು ಸಹ ಇಟ್ಟಿದ್ದೇನೆ. ಕಾಯನ್ನು ಮಾಡಿದ್ದು ಪೂಜೆಯನ್ನು ಮಾಡಿಕೊಂಡಿದ್ದೇನೆ. ನಾನು ಸರಳವಾಗಿಯೇ ಆಚರಣೆ ಮಾಡಿದ್ದೇನೆ ಈ ಸಲ. ನೀವು ನೋಡ್ತಾ ಇರ್ಬೋದು. ಹಾಗೆ ಉರುಳಿಯಲ್ಲಿ ಸ್ವಲ್ಪ ನೀರನ್ನು ಹಾಕಿ ಹೂಗಳಿಂದ ನಾನು ಅಲಂಕಾರ ಮಾಡಿದ್ದೇನೆ. ಹಾಗೆ ಪುಸ್ತಕವನ್ನು ಸಹ ಓದ್ಕೊಂಡಿದ್ದೇನೆ, ತಾಂಬೂಲವನ್ನು ಇಟ್ಟಿದ್ದೇನೆ. ಹಾಗೆ ರಾತ್ರಿ ಕೆಂಪಾರತಿಯನ್ನು ಸಹ ಮಾಡಿಕೊಂಡಿದ್ದೇನೆ. ಸರಳವಾಗಿಯೇ ಆಚರಣೆ ಮಾಡಿರುವಂಥದ್ದು ಎಲ್ಲರಿಗೂ ಸಹ ಇಷ್ಟವಾಗಿದೆ ಅಂತ ಭಾವಿಸಿದ್ದೇನೆ. ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಮನೇಲಿ ನೀವು ಯಾವ ರೀತಿ ಆಚರಣೆ ಮಾಡಿದಂತ ಸಹ ಹೇಳಿದ್ದನ್ನು ಮರೆಯಬೇಡಿ. Thank you.